ಭಾರತದ ವಿರುದ್ಧ ಟ್ರಂಪ್ ಟ್ಯಾರಿಫ್ ಸೇಡು, ಟ್ರಂಪ್ ಸುಂಕಕ್ಕೆ ಮೋದಿ ಕಪ್ಚುಪ್, ವಿಶ್ವಗುರು ಬಂಡವಾಳ ಬಯಲು. ಈ ಸುಂಕ ಏರಿಕೆಯಿಂದ ಅಮೆರಿಕದ ಕೆಲವು ಕ್ಷೇತ್ರಗಳಿಗೆ ಲಾಭ ಆಗಬಹುದು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಆಮದಾಗುವ ಸರಕುಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕವನ್ನು ವಿಧಿಸಿ ಒಟ್ಟಾರೆ ಸುಂಕವನ್ನು ಶೇಕಡಾ ಐವತ್ತಕ್ಕೆ ಏರಿಸಿದ್ದಾರೆ. ಈ ಕಾರ್ಯಕಾರಿ ಆದೇಶಕ್ಕೆ ಆಗಸ್ಟ್ ಆರರಂದು ಸಹಿ ಹಾಕಲಾಗಿದ್ದು, ಆಗಸ್ಟ್ ಇಪ್ಪತ್ತೇಳರಿಂದ ಇದು ಜಾರಿಗೆ ಬರುತ್ತೆ. ಈ ನಿರ್ಧಾರಕ್ಕೆ ಮುಖ್ಯ ಕಾರಣವನ್ನ ಟ್ರಂಪ್ ಉಲ್ಲೇಖಿಸಿರೋದು ಭಾರತ ರಷ್ಯಾದಿಂದ ಕಚ್ಚಾ ತೈಲ ಆಮದು ಮಾಡ್ಕೊಳ್ತಾ ಇದೆ ಅಂತ. ಟ್ರಂಪ್ ಪ್ರಕಾರ ಈ ಆಮದು ರಷ್ಯಾ ಯುಕ್ರೇನ್ ವಿರುದ್ಧದ ಯುದ್ಧಕ್ಕೆ ಪರೋಕ್ಷವಾಗಿ ಇಂಧನ ಒದಗಿಸ್ತಾ ಇದೆ, ಇದು ಅಮೆರಿಕದ ನಿರ್ಬಂಧ ನೀತಿಗಳಿಗೆ ವಿರುದ್ಧವಾಗಿದೆ ಅನ್ನೋದು. ಅಷ್ಟೇ ಅಲ್ಲ, ಟ್ರಂಪ್ ಭಾರತವನ್ನ ಉತ್ತಮ ವ್ಯಾಪಾರ ಪಾಲುದಾರ ಅಲ್ಲ ಅಂತ ಸಹ ಟೀಕೆ ಮಾಡಿದ್ದಾರೆ. ಯಾಕಂದ್ರೆ ಭಾರತ ಅಮೆರಿಕ ಜೊತೆಗೆ ಕಡಿಮೆ ವ್ಯಾಪಾರ ಮಾಡುತ್ತೆ, ಆದ್ರೆ ಅಮೆರಿಕಾಗೆ ಹೆಚ್ಚಿನ ಸರಕನ್ನ ರಫ್ತು ಮಾಡುತ್ತೆ. ಸೊ ಈ ವ್ಯಾಪಾರ ಅಸಮತೋಲನವನ್ನ ಸರಿಪಡಿಸೋಕೆ ಮತ್ತು ರಷ್ಯಾದ ತೈಲ ಖರೀದಿಯನ್ನ ತಡೆಯೋಕೆ ಈ ಸುಂಕ ಏರಿಕೆಯನ್ನ ಒಂದು ಒತ್ತಡದ ತಂತ್ರವಾಗಿ ಟ್ರಂಪ್ ಬಳಸಿದ್ದಾರೆ. ಸೊ ಈ ಸುಂಕ ಏರಿಕೆಯಿಂದ ಅಮೆರಿಕಾದ ಕೆಲವು ಕ್ಷೇತ್ರಗಳಲ್ಲಿ ಲಾಭದಾಯಕ ಆಗಬಹುದು. ಮೊದಲಿಗೆ ಇದು ಅಮೆರಿಕದ ಆಂತರಿಕ ಉತ್ಪಾದನೆಯನ್ನು ಉತ್ತೇಜಿಸಬಹುದು. ಯಾಕಂದ್ರೆ ಭಾರತೀಯ ಉತ್ಪನ್ನಗಳು ದುಬಾರಿಯಾದ್ರೆ ಅಮೆರಿಕದ ಗ್ರಾಹಕರು ಸ್ಥಳೀಯ ಉತ್ಪನ್ನಗಳ ಕಡೆಗೆ ಒಲವನ್ನ ತೋರಿಸ್ತಾರೆ. ಇನ್ನು ಎರಡನೇದಾಗಿ ಈ ಕ್ರಮ ರಷ್ಯಾದ ಆರ್ಥಿಕತೆಯ ಮೇಲೆ ಒತ್ತಡ ಹೆಚ್ಚಿಸಬಹುದು. ಯಾಕಂದ್ರೆ ಭಾರತದಂತಹ ದೊಡ್ಡ ಖರೀದಿದಾರ ರಷ್ಯಾದ ತೈಲ ಆಮದನ್ನ ಕಡಿಮೆ ಮಾಡಿದ್ರೆ ರಷ್ಯಾದ ಆದಾಯ ಕುಸಿಬಹುದು. ಇದು ಅಮೆರಿಕಾದ ಭೌಗೋಳಿಕ ರಾಜಕೀಯ ಗುರಿಗಳಿಗೆ ಸಹಾಯಕ ಆಗಬಹುದು. ಅಷ್ಟೇ ಅಲ್ಲ, ಟ್ರಂಪ್ ಅವರ ಈ ಕ್ರಮದಿಂದ ಭಾರತಕ್ಕೆ ಆರ್ಥಿಕ ನಷ್ಟ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಜವಳಿ, ಔಷಧಿ, ಕೃಷಿ ಮತ್ತು ಆಭರಣ ಉತ್ಪನ್ನಗಳಂತಹ ಕ್ಷೇತ್ರಗಳು ಅಮೆರಿಕಾಗೆ ರಫ್ತು ಮಾಡೋ ಭಾರತೀಯ ಕಂಪನಿಗಳಿಗೆ ಈ ಸುಂಕ ಭಾಗಾಗಿರಬಹುದು. ಇದರಿಂದಾಗಿ ಭಾರತದ ರಫ್ತು ಆದಾಯ ಕಡಿಮೆಯಾಗಿ ರೂಪಾಯಿಯ ಮೌಲ್ಯ ಕುಸಿಬಹುದು. ಇದು ಆರ್ಥಿಕತೆಯ ಮೇಲೆ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಸೊ ಭಾರತ ಸರ್ಕಾರ, ವಿಶೇಷವಾಗಿ ವಿದೇಶಾಂಗ ಸಚಿವಾಲಯ ಟ್ರಂಪ್ ಅವರ ಈ ನಿರ್ಧಾರವನ್ನ ಖಂಡಿಸಿದೆ. ಈ ಕ್ರಮವನ್ನ ಅನ್ಯಾಯಯುತ, ಅಸಮಂಜಸ ಮತ್ತು ನ್ಯಾಯಸಮ್ಮತ ಅಲ್ಲ ಅಂತ ಬಣ್ಣಿಸಿದೆ. ಸೊ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳಿಗಾಗಿ ರಷ್ಯಾದಿಂದ ತೈಲ ಆಮದು ಮಾಡ್ಕೊಳ್ತಾ ಇದೆ ಅಂತ ಸಮರ್ಥಿಸಿಕೊಂಡಿದ್ದು, ಅಮೆರಿಕಾದ ಒತ್ತಡವನ್ನ ವಿನಾಕಾರಣ ಮಾಡಿರೋದು ಅಂತ ಕರೆದಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಭಾರತ ತನ್ನ ಹಿತಾಸಕ್ತಿಗಳನ್ನ ರಕ್ಷಿಸೋಕೆ ಎಲ್ಲಾ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಆದ್ರೆ ಇದುವರೆಗೆ ಯಾವುದೇ ರೀತಿಯ ಸ್ಟ್ರಾಂಗ್ ಮೆಸೇಜ್ ಅನ್ನ ಭಾರತ ಕೊಟ್ಟಿಲ್ಲ. ಭಾರತವನ್ನ ಪ್ರತಿನಿಧಿಸ್ತಾ ಇರುವಂತಹ ಪ್ರಧಾನಿ ಮೋದಿ ಸಹ ರಿಯಾಕ್ಟ್ ಮಾಡಿಲ್ಲ. Congress ಪಕ್ಷ ಈ ವಿಷಯದಲ್ಲಿ ಮೋದಿ ಸರ್ಕಾರದ ವಿದೇಶಾಂಗ ನೀತಿಯನ್ನ ತೀವ್ರವಾಗಿ ಟೀಕಿಸ್ತಾ ಇದೆ. Rahul Gandhi, ಶಶಿ ತರೂರ್, ಜೈರಾಮ್ ರಮೇಶ್ ಅಂತ ನಾಯಕರು ಈ ಸುಂಕವನ್ನ ಆರ್ಥಿಕ ಬ್ಲಾಕ್ ಮೇಲ್ ಅಂತ ಕರೆದಿದ್ದಾರೆ. ಸೊ ಮೋದಿ ಸರ್ಕಾರ ಅಮೆರಿಕದ ಒತ್ತಡಕ್ಕೆ ಮಣಿಯದೆ ಸ್ಟ್ರಾಂಗ್ ಆಗಿ ಪ್ರತಿಕ್ರಿಯಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಶಶಿ ತರೂರ್ ಈ ಕ್ರಮವನ್ನ ದ್ವಿಮುಖ ನೀತಿ ಅಂತ ಟೀಕಿಸಿದ್ದಾರೆ. ಯಾಕಂದ್ರೆ ಅಮೆರಿಕ ಇತರ ದೇಶಗಳಿಗೆ ಕಡಿಮೆ ಸುಂಕವನ್ನು ವಿಧಿಸ್ತಾ ಇದೆ. ಫಾರ್ ಎಕ್ಸಾಂಪಲ್, ಪಾಕಿಸ್ತಾನಕ್ಕೆ ಹತ್ತೊಂಬತ್ತು ಪರ್ಸೆಂಟ್ ಸುಂಕ ಇದೆ.
ಸೊ ಭಾರತದ ಪ್ರತಿಕ್ರಿಯೆ ಭಾಷೆಯಲ್ಲಿ ತೀವ್ರವಾಗಿಲ್ಲ, ಯಾವುದೇ ರೀತಿ ಪ್ರತಿಕಾರದ ಕ್ರಮಗಳನ್ನ ಭಾರತ ತೆಗೆದುಕೊಂಡಿಲ್ಲ. ಇದು ಭಾರತದ ರಾಜತಾಂತ್ರಿಕತೆಯನ್ನ ದುರ್ಬಲಗೊಳಿಸುತ್ತೆ. ಇನ್ನು ಭಾರತ ವಿಶ್ವ ವ್ಯಾಪಾರ ಸಂಸ್ಥೆ ಡಬ್ಲ್ಯೂ ಟಿ ಒ ಅಥವಾ ಇತರ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಈ ಕ್ರಮವನ್ನ ಪ್ರಶ್ನಿಸಬಹುದು. ಆದ್ರೆ ಇದುವರೆಗೆ ಯಾವುದೇ ರೀತಿಯ ಕಾನೂನು ಘೋಷಣೆಯ ಕ್ರಮಗಳು ಇಲ್ಲ. ಇದು ಭಾರತದ ದೃಢ ಅಂತ ಎನಿಸ್ಕೊಂಡಿರುವಂತಹ ವಿದೇಶಾಂಗ ನೀತಿಯ ದೌರ್ಬಲ್ಯವನ್ನ ಎತ್ತು ತೋರಿಸಿದಂತೆ ಆಗತ್ತೆ ಅನ್ನೋದು ನೆಟ್ಟಿಗರ ವಾದ. ಸೊ ಪ್ರಧಾನಮಂತ್ರಿ Narendra Modi ಅವರು ಐವತ್ತಾರು ಇಂಚಿನ ಎದೆ ಅನ್ನೋ ಸ್ಲೋಗನ್ ಮೂಲಕ ತಮ್ಮ ದೃಢ ನಿಲುವು ಮತ್ತು ರಾಷ್ಟ್ರೀಯ ಹಿತಾಸಕ್ತಿಗಳ ರಕ್ಷಣೆ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡಿದ್ದಾರೆ. ಆದ್ರೆ ಈ ಸುಂಕ ಏರಿಕೆಗೆ ಭಾರತದ ಪ್ರತಿಕ್ರಿಯೆ ಈ ದೃಢತೆಗೆ ತಕ್ಕಂತೆ ಇಲ್ಲ. ಸೊ ಟ್ರಂಪ್ ಅವರ ಈ ಕ್ರಮ ಭಾರತದ ಆರ್ಥಿಕತೆಗೆ ಆಘಾತವನ್ನ ಉಂಟು ಮಾಡಿದ್ರೂ ಸರ್ಕಾರ ಕೇವಲ ಶಬ್ದಗಳ ಖಂಡನೆಗೆ ಮಾತ್ರ ಸೀಮಿತ ಆಗಿದೆ. ಇದು ಮೋದಿ ಸರ್ಕಾರದ ವಿದೇಶಾಂಗ ನೀತಿಯ ದೃಢತೆಯನ್ನ ಪ್ರಶ್ನಿಸುವಂತೆ ಮಾಡಿದೆ. ಸೊ Congress ವಿರೋಧ ಪಕ್ಷಗಳು ಈ ಸಮಸ್ಯೆಯನ್ನ ಎತ್ತಿಹಿಡಿದು ಮೋದಿಯವರನ್ನ ಆರ್ಥಿಕ ಬ್ಲಾಕ್ ಮೇಲ್ಗೆ ಒಳಗಾಗಿದ್ದವರು ಅಂತ ಟೀಕಿಸಿದೆ. ಸೊ ಟ್ರಂಪ್ ಜೊತೆಗೆ ಮೋದಿಯವರ ಒಡನಾಟ ಗೆಳೆತನ ಅಂತ ಬಿಂಬಿಸಿದ್ರೂ ಸಹ ಈ ಘಟನೆ ಆ ಗೆಳೆತನದ ಫಲವನ್ನ ತೋರಿಸಿಲ್ಲ. ಸೊ ಭಾರತ ಅಮೆರಿಕಾದ ಒತ್ತಡಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸೋಕೆ ಸಾಧ್ಯ ಆಗದೆ ಇರೋದು ಐವತ್ತಾರು ಇಂಚಿನ ಎದೆಯ ಬಂಡವಾಳವನ್ನ ಕೇವಲ ರಾಜಕೀಯ ಘೋಷಣೆಯಾಗಿ ಕಾಣುವಂತೆ ಮಾಡಿದೆ. ಸೊ ಟ್ರಂಪ್ ಅವರ ಐವತ್ತು ಪರ್ಸೆಂಟ್ ಸುಂಕ ಏರಿಕೆ ಭಾರತದ ಆರ್ಥಿಕತೆಗೆ ಒಂದು ಆಘಾತ ಆಗಿದ್ದು, ಅಮೆರಿಕಾದ ಒತ್ತಡಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸೋಕೆ ಭಾರತ ವಿಫಲವಾಗಿದೆ. ಹೌಡಿ ಮೋದಿ, ನಮಸ್ತೆ ಟ್ರಂಪ್ ಅಂತ ತಮ್ಮ ಸ್ನೇಹವನ್ನ ಇಡೀ ಜಗತ್ತಿಗೆ ತೋರಿಸಿದಂಥ ಮೋದಿ ಈಗ ಟ್ರಂಪ್ರನ್ನ ಎದುರು ಹಾಕೊಳ್ಳೋಕೆ ಭಯ ಪಟ್ಕೊಳ್ಳುವಂತೆ ಕಾಣಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.